Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಆಯಿತಾ. ಇವತ್ತು ನೋಡಿ ಇನ್ನೊಂದು ಹೊಸ ಡಿಸೈನ್ ಜೊತೆಗೆ ನಿಮ್ಮ ನಿಮಗೆ ತೋರಿಸ್ಕೊಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನೋಡಿ, ಈ ಡಿಸೈನ್ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ. ಹಾಗಾಗಿ ಇದನ್ನು ಈ ಡಿಸೈನ್ ತೋರಿಸಿ ಮೇಡಮ್, ನೀವು ವೀಡಿಯೋ ಯಾವ ಥರ ನೀವು ವರ್ಕ್ ಮಾಡಿದ್ದೀರಾ ಅನ್ನೋದನ್ನು ತೋರಿಸಿ ಅಂತ ಅಂದ್ಬಿಟ್ಟು ಕಮೆಂಟಲ್ಲಿ ಕೇಳಿದರು ನನಗೆ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಇವತ್ತು. ಅದೆಲ್ಲದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನನ್ನ ಚಾನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ಆಯಿತಾ. ಆದಷ್ಟು ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು ಮತ್ತು ಯಾರ್ಯಾರು ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆಲ್ಲರಿಗೂ ಈ ವೀಡಿಯೋಸ್ಗಳನ್ನ ಶೇರ್ ಮಾಡಿ, ಓಕೆನಾ. ನೋಡಿ, ಈಗಾಗಲೇ ನಾನು ಆಲ್ರೆಡಿ ಇವಾಗ ಇದು ಏನು ಸ್ಯಾಟಿನ್ ಸ್ಟಿಚ್ ಮಾಡಿಕೊಂಡೆ. ಅದ್ರ ಪಕ್ಕದಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಬಿಟ್ಟು ನಾನು ಥ್ರೆಡ್ ಪೈಪಿಂಗ್ನ ಮಾಡ್ಕೊತಾ ಇದ್ದೀನಿ. ಈ ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಳೋದ್ರಿಂದ ನಮಗೆ ಲುಕ್ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಥ್ರೆಡ್ ಪೈಪಿಂಗ್ ಮಾಡ್ಕೊತಿದ್ದೀನಲ್ಲ, ಇದು ಬಂದುಬಿಟ್ಟು ನಾನು ಸ್ಯಾರಿ ಬಂದು ಇದು ಸ್ಕೈ ಬ್ಲೂ ಕಲರಲ್ಲಿದೆ. ಹಾಗಾಗಿ ನಾನು ಸ್ಕೈ ಬ್ಲೂ ಕಲರಲ್ಲಿ ನಿಮಗೆ ಇದು ಪೈಪಿಂಗ್ ಮಾಡ್ಕೊತಾ ಇದ್ದೀನಿ, ಇದು ಬ್ಲೌಸ್ ಪೈಪಿಂಗ್ ಥ್ರೆಡ್ಡಲ್ಲಿ ನೋಡಿ. ಮತ್ತು ಇನ್ನೇನು ಫ್ರೆಂಡ್ಸ್, ಇದು ಏನಪ್ಪ ಅಂತಂದರೆ ನಾ ಈಗಷ್ಟೇ ನನಗೆ ಸ್ವಲ್ಪ ಹೊತ್ತಿಗೆ ಮುಂಚೆ ಯಾರೋ ಕಾಲ್ ಮಾಡಿದರು. ಏನಂತಂದರೆ ಪಾಪ ಅವ್ರ ಮಿಷಿನಲ್ಲಿ ಹೇಗೆ ನಾವು ಇದು ಮಾಡೋಕ್ಕೆ ಹೋದ್ರೂ ಬಟ್ಟೆ ಹೋಲ್ಸ್ ಆಗ್ತಿದೆ ಅಂತಂದರೆ ಕಟ್ಟಾಗ್ಬಿಡ್ತಿದೆ ಬಟ್ಟೆ, ವರ್ಕ್ ಹಾಕೋಕ್ಕಾಗ್ತಿಲ್ಲ, ಏನು ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು. ಕೆಲವೊಂದು ಟೈಮ್ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಬಟ್ಟೆ ಏನಕ್ಕೆ ಆ ಥರ ಆಗುತ್ತೆ ಅಂತಂದರೆ ನಾವು ನೀಡ್ಲನ್ನ ಸರಿಯಾಗಿ ಹಾಕ್ಕೊಂಡಿಲ್ಲ ಅಂದರೂ ಆ ಥರ ಆಗುತ್ತೆ. ಅಂದರೆ ನೀಡ್ಲನ್ನ ಫಿಕ್ಸ್ ಮಾಡುವಾಗ ಯಾವಾಗ್ಲೂ ಅಷ್ಟೇ ಕರೆಕ್ಟಾಗಿ ನಮ್ಮ ಕಡೆಗೆ ಬರೋ ಥರ ಹಾಕ್ಕೋಬೇಕಾಗತ್ತೆ. ನೀಡ್ಲನ್ನ ನಾವು ನಮ್ಮ ಡೈರೆಕ್ಷನ್ನಿಂದ ಹಾಕಬೇಕಾಗತ್ತೆ ಥ್ರೆಡ್ಡನ್ನ. ನಾವು ಮಾಮೂಲಿ ಸ್ಟಿಚಿಂಗ್ ಮಿಷಿನ್ಗೆ ಸೈಡಿಂದ ಹಾಕ್ತೀವಲ್ವ, ಆ ಥರ ಹಾಕಕ್ಕೆ ಬರಲ್ಲ ಇದು. ಆ ಥರ ನೀವು ಹಾಕಿದ್ರೂ ಆ ಥರ ಚಾನ್ಸಸ್ ಆಗುತ್ತೆ. ಮತ್ತು ತುಂಬ ಟೈಟಾಗಿ ಥ್ರೆಡ್ ಇದ್ರೂ ಆ ಥರ ಹಿಂಗೆ ಬಟ್ಟೆ ಎಳ್ಕೊತಾ ಇರುತ್ತೆ ಜಾಸ್ತಿ. ಹಾಗಾಗಿ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ ಮೇಲೆ ಇದರಲ್ಲಿ ಆಯಿತಾ. ಮತ್ತು ಇನ್ನೊಂದೇನಾಗುತ್ತೆ, ಬಟ್ಟೆ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅಂದ್ರೂ ಅದು ಬಟ್ಟೆ ಎಳ್ಕೊತಾ ಇರುತ್ತೆ. ನೀವು ಡಬಲ್ ಕ್ಯಾನ್ವಾಸ್ ಹಾಕಿ ಕೂಡ ಮಾಡ್ಬೋದು. ಆಗ ಸ್ವಲ್ಪ ಕ್ಯಾನ್ವಾಸ್ ದಪ್ಪ ಇರೋದನ್ನು ತೊಗೊಂಡು ಹಾಕಿ ಮಾಡಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನು ಬಾಲ್ ಚೈನ್ ಅಷ್ಟೇ ಹಾಕ್ಕೊಂಡೆ ಅದಕ್ಕೆ ಥ್ರೆಡ್ ಪೈಪಿಂಗ್ ಆದಮೇಲೆ. ಈಗ ನಾನು ಇದಕ್ಕೆ ಫ್ಲವರ್ದು ಪೆಟಲ್ಸ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಎರಡೆರಡು ಇಂಚು ಗ್ಯಾಪ್ನ ತೊಗೊಂಡಿದ್ದೀನಿ. ಫ್ಲವರ್ ಮಧ್ಯದಲ್ಲಿ ಎರಡು ಇಂಚ್ ಗ್ಯಾಪ್ ಕೊಟ್ಟಿದ್ದೀನಿ ನಾನು ಇದಕ್ಕೆ. ಆದರೆ ಇದು ಏನಾಗಿದೆ ಗೊತ್ತಾ ಫ್ರೆಂಡ್ಸ್, ನಾನು ವೀಡಿಯೋ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದು ಆ ಬ್ಲೂ ಕಲರಲ್ಲಿ ಏನು ನಾನು ಫ್ಲವರ್ ಡಿಸೈನ್ ಮಾಡಿದ್ನಲ್ಲ, ಆಗ ನಾನು ವೀಡಿಯೋ ಮಾಡಿರೋದು ಆಫ್ ಆಗಿಬಿಟ್ಟಿದೆ. ಯಾವುದಾದ್ರು ಮೆಸೇಜ್ ಅಥವಾ ಫೋನ್ ಬಂದುಬಿಟ್ಟಾಗ ನಮಗೆ ಗೊತ್ತಾಗೇ ಇರೋದಿಲ್ಲ, ನಾವು ವೀಡಿಯೋ ಆಗಿ ಆಗ್ತಾಯಿದೆ ಅಂತೇಳಿ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ಅದು ಆಫ್ ಆಗಿಬಿಟ್ಟಿತ್ತು ಫೋನು. ಮತ್ತು ನಾನು ನೋಡ್ಕೊಂಡು ಆನ್ ಮಾಡೋ ಅಷ್ಟೊತ್ತಿಗೆ ಎಂಡ್ ಆಗಿತ್ತು. ಹಾಗಾಗಿ ನಿಮಗೆ ಬ್ಲೂ ಕಲರಲ್ಲಿ ಪೆಟಲ್ಸ್ ಹಾಕಿರೋದಿಲ್ಲ. ಆದರೆ ನಾನು ಈಗ ಏನು ಕಾಪರ್ ಗೋಲ್ಡಲ್ಲಿ ನಿಮಗೆ ಪೆಟಲ್ಸ್ನ ಹಾಕೋ ತೋರಿಸ್ತಿದ್ದೀನಲ್ಲ, ಇದೇ ಥರನೇ ಸೇಮ್ ಅದನ್ನು ಮಾಡಿರೋದು ಆಯಿತಾ. ನೋಡಿ, ಈಗ ಈ ಕಾಪರ್ ಗೋಲ್ಡಲ್ಲಿ ಬರೋವಂಥ ಎಲ್ಲ ಲೀಫ್ಗಳನ್ನ ಇದನ್ನು ನೀವು ಫಸ್ಟೇ ಹಾಕ್ಕೊಂಬಿಡಿ, ನಿಮ್ಗೆ ಈಸಿ ಆಗುತ್ತೆ. ಆಗ ನೀವು ಫಸ್ಟೇ ಡಿಸೈನ್ನ ಕ್ರಿಯೇಟ್ ಮಾಡ್ಕೊಳ್ಳೋವಾಗಲೇ ಥ್ರೆಡ್ಡನ್ನು ನಮಗೆ ಈ ಕಲರ್ದು ಇದೇ ಕಡೆ ಬರಬೇಕು, ಇದಕ್ಕೆ ಈ ಕಲರ್ ಬರಬೇಕು ಅಂತೇಳಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆವಾಗ ನಿಮಗೆ ಡಿಸೈನ್ ಮಾಡುವಾಗ ಕನ್ಫ್ಯೂಷನ್ ಸ್ಟಾರ್ಟ್ ಆಗಲ್ಲ. ಇಲ್ಲ ಅಂತಂದರೆ ಏನಾಗ್ಬಿಡುತ್ತೆ ಗೊತ್ತಾ, ನಾವು ಯಾವುದೋ ಇನ್ನೊಂದು ಕಲರ್ ಹಾಕೋಕ್ಕೋಗಿ ಇನ್ನೊಂದು ಕಲರ್ ಹಾಕಿರ್ತೀವಿ, ಅದು ಚೆನ್ನಾಗಿ ಕಾಣಲ್ಲ. ಫಸ್ಟೇ ಡಿಸೈನ್ ಕಲರ್ನ ಮ್ಯಾಚ್ ಮಾಡ್ಕೊಳ್ಳಿ, ಈ ಡಿಸೈನ್ಗೆ ಈ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಆದಷ್ಟು ಬ್ಲೌಸ್ಗಿಂತ ಕಾಂಟ್ರಾಸ್ಟ್ ಕಲರ್ ಇರೋದನ್ನು ಯೂಸ್ ಮಾಡಿ, ಚೆನ್ನಾಗಿ ಕಾಣುತ್ತೆ. ನೋಡಿ, ಈಗ ಕಾಪರ್ ಗೋಲ್ಡ್ ಕಲರಲ್ಲಿ ನಾನು ಫ್ಲವರ್ದು ಲೀಫ್ ಇದು ಪೆಟಲ್ಸ್ನ ಹಾಕ್ತಾಯಿದ್ದೀನಿ. ಲೀಫ್ಗಳು ಅಷ್ಟೇ ಬರೀ ಮೂರು ಮೂರೇ ಲೀಫ್ಗಳು ಬರೋ ಥರ ಹಾಕ್ಕೊತಾ ಇದ್ದೀನಿ, ಪುಟ್ ಪುಟ್ಟದಾಗಿ. ಒಂದು ಸೈಡ್ ಮಾತ್ರ ನಾನು ದೊಡ್ಡದಾಗಿ ಲೀಫ್ ಕೊಟ್ಟಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಈ ದೊಡ್ಡ ಲೀಫ್ ಮಾಡುವಾಗಲೂ ಅಷ್ಟೇ ತುಂಬ ಈಸಿ ಇದು. ನೀವು ಯಾವ ರೀತಿ ಶೇಪ್ ಬರ್ಕೊತೀರಾ ಅದೇ ರೀತಿ ಮಾಡ್ಕೋಬೋದು ಇದನ್ನು. ಮತ್ತು ಇನ್ನೊಂದು ಹೇಳಿದ್ರು ಅವರು, ಏನಪ್ಪ ಅಂತಂದರೆ ಜಾಸ್ತಿ ನನಗೆ ಗ್ಯಾಪ್ ಬಿಡ್ತಾ ಇದೆ ಅಂತ ಅಂದ್ಬಿಟ್ಟು. ನೀವು ಆ ಥರ ತುಂಬ ಗ್ಯಾಪ್ ಏನಕ್ಕೆ ಬಿಡುತ್ತೆ ಅಂದರೆ, ನಾವು ಥಿಕ್ನೆಸ್ ಯಾಕೆ ಬರಲ್ಲ ನಮಗೆ, ತೆಳುವಾಗಿ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಡ್ತಾ ಹೋಗುತ್ತೆ ಅಂತಂದಾಗ ಬೋರ್ಡ್ನ ನೀವು ಜಾಸ್ತಿ ಬೇಗ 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 ತಳ್ಳಬಾರ್ದು ಮುಂದಕ್ಕೆ. ನಾವು ಕಾಲಲ್ಲಿ ಫಾಸ್ಟ್ ಮಾಡ್ತಾ ಇರ್ತೀವಿ, ಆದರೆ ಬೋರ್ಡ್ನ ತುಂಬ ಸ್ಪೀಡಾಗಿ ತಳ್ತಾ ಇರುವಾಗ ಏನಾಗುತ್ತೆ, ದೂರ ದೂರ ಆಗುತ್ತೆ ನಾವು ಹಾಕುವಂಥ ಸ್ಟಿಚ್ಚು. ನೀವೇನು ಮಾಡಬೇಕು, ಸ್ವಲ್ಪ ನಿಮ್ಮ ಕಾಲಲ್ಲಿ ಯಾವ ರೀತಿ ಪ್ರೆಷರ್ ಕೊಟ್ಟಿರ್ತೀರ ಅದೇ ರೀತಿ ನೀವು ಕೈನಲ್ಲೂ ನೋಡಿಕೊಂಡು ಬೋರ್ಡ್ನ ನಿಧಾನವಾಗಿ ಮೂವ್ ಮಾಡಬೇಕು. ನಾವು ಎಷ್ಟು ನಿಧಾನ ಮಾಡ್ತೀವಿ ಅಷ್ಟು ಥಿಕ್ನೆಸ್ ಬರುತ್ತೆ, ನಾವು ಎಷ್ಟು ಫಾಸ್ಟಾಗಿ ಬೋರ್ಡ್ನ ತಳ್ತೀವಿ ಅಷ್ಟು ತೆಳು ಬರುತ್ತೆ. ಇದು ಒಂದು ಟಿಪ್ಸು ನಿಮಗೆ ಅಂತ ತಿಳ್ಕೊಳ್ಳಿ. ನಿಮಗೆ ತುಂಬ ದಪ್ಪನಾಗಿ ಚೆನ್ನಾಗಿ ಬರಬೇಕು ಅಂತಂದರೆ ಸ್ವಲ್ಪ ನಿಧಾನ ಮೂವ್ ಮಾಡಿ ಬೋರ್ಡ್ನ, ಆಯಿತಾ? ಅದಕ್ಕೆ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ, ಯಾರೂ ಎಂಬ್ರಾಯ್ಡ್ರಿ ಮಾಡುವಾಗ ಅರ್ಜೆಂಟ್ ಮಾಡ್ಕೋಬೇಡಿ. ತುಂಬ ಫಾಸ್ಟಾಗಿ ಹಾಕೋದ್ರಿಂದ ಡಿಸೈನ್ಸ್ ಕ್ಲಿಯಾರಿಟಿ ಕಡಿಮೆ ಆಗುತ್ತೆ. ನಿಧಾನವಾಗಿ ಮಾಡಿ ಕ್ಲಿಯಾರಿಟಿ ಚೆನ್ನಾಗಿ ಬರುತ್ತೆ ಮತ್ತು ಥಿಕ್ನೆಸ್ ಕೂಡ ಚೆನ್ನಾಗಿ ಬರುತ್ತೆ. ಬೈ ಚಾನ್ಸ್ ನಿಮಗೆ ಫ ನಿಧಾನವಾಗಿ ಮಾಡಿದ್ರು ಅದೇ ಥರ ಬರ್ತಿದೆ ಅಂದರೆ ಒನ್ ಟೈಮ್ ಅಲ್ದಿರೆ ಟೂ ಟೈಮ್ ಅದ್ರ ಮೇಲೇ ಹಾಕಿ. ಆದರೆ ಒಂದು ನಮ್ಮ ಮೈಂಡಲ್ಲಿ ನಾವು ಸೆಟ್ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, ನಾವು ಟೂ ಟೈಮ್ಸ್ ಒಂದೇ ಡಿಸೈನ್ನ ಟೂ ಟೈಮ್ಸ್ ಅದ್ರ ಮೇಲೇ ಹಾಕ್ತೀವಿ ಅಂದರೆ ನಾವು ಯಾವ ಎಷ್ಟೇ ನಂಬರಲ್ಲಿ ನಾವು ಮೂವ್ ಮಾಡಿರ್ತೀವಲ್ಲ ಅದೇ ನಂಬರಲ್ಲಿ ಇಟ್ಕೊಂಡೇ ಮಾಡಬೇಕಾಗತ್ತೆ. ಒಂಚೂರು ಆಚೆ ಈಚೆ ಆಯಿತು ಅಂತಂದ್ರೂ ಡಿಸೈನ್ ಕೆಟ್ಟೋಗ್ಬಿಡುತ್ತೆ, ಆಯಿತಾ? ಇವಾಗ ಎರಡನೇ ನಂಬರಲ್ಲಿ ಒಂದನೇ ನಂಬರಲ್ಲಿ ಈ ಥರ ಏರಿಳಿತಗಳನ್ನ ಮಾಡ್ಕೊಂಡು ಮಾಡ್ತೀರಲ್ವಾ, ನೀವು ಯಾವ್ಯಾವ ಶೇಪಿಗೆ ತಿರುಗಿಸುವಾಗ ಎಷ್ಟು ಬಂದಿರುತ್ತೆ ಅಷ್ಟರಲ್ಲೇ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ. ನೋಡಿ ಈಗ ನೋಡಿ, ನನ್ನ ಅದು ಕಾಪರ್ ಕಲರ್ ಗೋಲ್ಡ್ ಥ್ರೆಡ್ಡಲ್ಲೇ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬಂದಿದೆ. ಮತ್ತು ನಾನು ಒಂದು ಥ್ರೆಡ್ ತೊಗೊಂಬಂದಿದ್ದೆ ಫ್ರೆಂಡ್ಸ್, ಅದು ಕಾಪರ್ ಗೋಲ್ಡು. ಅದು ಹೆಂಗಿತ್ತು ಅಂತಂದರೆ ನೋಡೋದಕ್ಕೆ ಕಿರಣ್ ಕಂಪ್ನಿದೇ ನಾನು ತೊಗೊಂಬಂದಿದ್ದು ಥ್ರೆಡ್ಡು, ಚೆನ್ನಾಗೇ ಇತ್ತು. ಆದರೆ ಫಸ್ಟೆಲ್ಲ ಚೆನ್ನಾಗಿ ಬಂದಿತ್ತು. ಈ ಸರ್ತಿ ನಾನು ತೆನ್ ತಂದಿದ್ದ ಥ್ರೆಡ್ಡಲ್ಲಿ ಏನಾಗಿದೆ ಅಂತಂದರೆ ದಪ್ಪ ಬಂದಿದೆ ಥ್ರೆಡ್ಡು, ಹಾಗಾಗಿ ಸ್ಟಿಚಿಂಗ್ ಚೆನ್ನಾಗಿ ಬರ್ತಾ ಇರಲಿಲ್ಲ. ಸರಿ ಅಂತೇಳಿ ಮತ್ತೆ ನಾನು ಅದನ್ನು ಯೂಸ್ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ತೆಗೆದಿಟ್ಟಿದ್ದೀನಿ. ಬೇರೆ ಥ್ರೆಡ್ಡನ್ನು ತೊಗೊಂಡು ಯೂಸ್ ಮಾಡಿದೆ. ಆ ರೀತಿ ತುಂಬ ದಪ್ಪ ಆಯಿತು ಅಂದ್ರೂ ಈ ಮಿಷಿನಲ್ಲಿ ನಾವು ವರ್ಕ್ ಮಾಡೋಕ್ಕಾಗಲ್ಲ, ಸ್ವಲ್ಪ ತೆಳುನೇ ಇರಬೇಕು, ಆಗ ನಿಮಗೆ ಚೆನ್ನಾಗಿ ಬರುತ್ತೆ. ತುಂಬ ದಪ್ಪ ಇರೋ ಥ್ರೆಡ್ ಹಾಕ್ಕೊಂಡಾಗ ವರ್ಕು ಚೆನ್ನಾಗಿ ಕಾಣಿಸ್ತಾ ಇರಲ್ಲ. ಜೊತೆಗೆ ನೋಡಿ, ನಾನಿವಾಗ ಇದಕ್ಕೆ ಏನು ಮಾಡಿದ್ದೀನಿ ಅಂದರೆ ಗ್ರೀನ್ ಕಲರ್ ಥ್ರೆಡ್ಡಲ್ಲಿ, ಅಂದರೆ ರಾಮ ಗ್ರೀನ್ ಕಲರ್ ಬರುತ್ತೆ ಇದು, ಆ ಕಲರ್ ಥ್ರೆಡ್ಡಿಂದ ನಾನು ಔಟ್ಲೈನ್ ಮಾಡ್ಕೊಂಬಿಟ್ಟು ಮಧ್ಯದಲ್ಲಿ ನಾನು ಬುಟ್ಟ ಹಾಕ್ತಾಯಿದ್ದೀನಿ ನೋಡಿ.
ಗ್ರೀನ್ ಕಲರ್ ಥ್ರೆಡ್ಡಿಂದನೇ ಔಟ್ಲೈನ್ ಮಾಡಿಕೊಂಡೆ. ಮತ್ತು ಗ್ರೀನ್ ಕಲರ್ ಥ್ರೆಡ್ಡಲ್ಲೇ ಒಂದೊಂದು ಲೀಫ್ನ ಕೂಡ ಮಾಡ್ಕೋತಾ ಇದ್ದೀನಿ. ಮಾಡ್ಕೊಂಬಿಟ್ಟು ಮಧ್ಯದಲ್ಲಿ ಬುಟ್ಟ ಹಾಕ್ಕೋತಾ ಇದ್ದೀನಿ. ಈ ಔಟ್ಲೈನ್ ಮಾಡೋದ್ರಿಂದ ನಮಗೆ ಡಿಸೈನು ಹೈಲೈಟಾಗಿ ಕಾಣಿಸುತ್ತೆ. ಕೆಲವು ಡಿಸೈನ್ಗಳಿಗೆ ನಾವು ಔಟ್ಲೈನ್ ಕೊಡಲ್ಲ, ಏನು ಸಿಂಗಲ್ ಅದೇ ಥರ ನಾವು ಇವಾಗ ಏನು ಶೇಪ್ ಮಾಡಿದ್ದೆ ಅಲ್ವಾ ಅದೇ ಥರ ಇರಲಿ ಬಿಡಪ್ಪ ಅಂತ ಅನ್ಬೋದು. ಆದರೆ ಜಾಸ್ತಿ ಬೆಲೆ ತೊಗೊಂಡಿರ್ತೀವಿ ಅಂತ ಅಂದಾಗ ಅದಕ್ಕೆ ಔಟ್ಲೈನ್ ಕೊಡೋದ್ರಿಂದ ಲುಕ್ ಚೆನ್ನಾಗಿ ಕಾಣಿಸ್ತಿರುತ್ತೆ, ಒಂಥರ ಡಿಸೈನ್ ಎದ್ದು ಬಂದಂಗೆ ಕಾಣಿಸ್ತಾ ಇರುತ್ತೆ ನೀಟಾಗಿ. ಹಾಗಾಗಿ ಇದು ಅಷ್ಟೇ, ನೀವು ಏನು ಈ ಈ ಥರ ಒಳಗಡೆ ಹಿಂಗೆ ತಿರುಗಿಸ್ಬಿಟ್ಟು ಈ ಥರ ಶೇಪ್ ಮಾಡ್ತೀರಲ್ಲ, ಇದನ್ನು ಮಾಡುವಾಗ್ಲೂ ಏನು ಮಾಡಿ ಸಿಂಗಲ್ ಒಂದೇ ನಂಬರಲ್ಲೇ ನೀವು ತೊಗೊಂಡೋಗ್ಬಿಟ್ಟು ಒಳಗಡೆಗೆ ತಿರುಗಿಸ್ತೀರಲ್ಲ, ಆಗ ಅಲ್ಲಿ ನೀವು ಸ್ವಲ್ಪ ಒಂದೂವರೆ ಎರಡನೇ ನಂಬರ್ನಲ್ಲಿ ಇಟ್ಕೊಂಡ್ಬಿಟ್ಟು ಮತ್ತೆ ಹಿಂದೆ ಬರುವಾಗ ನೀವು ಮತ್ತೆ ಸ್ಲೋ ಮಾಡ್ಕೊಂಬರ್ಬೇಕು, ಒಂದೇ ನಂಬರಲ್ಲೇ ಬರಬೇಕು. ಆವಾಗ ಆ ಥರ ಡಿಸೈನ್ ಕ್ರಿಯೇಟ್ ಆಗುತ್ತೆ. ನೀವು ಒಂದೇ ಸರ್ತಿ ದಪ್ಪದಾಗಿ ಇಟ್ಕೊಂಡ್ಬಿಟ್ಟು ಒಂದು ಎರಡು ನಂಬರಲ್ಲಿ ಇಟ್ಕೊಂಡ್ಬಿಟ್ಟು ಒಟ್ಟಿಗೆ ತಿರುಗಿಸ್ತೀನಿ ಅಂದರೆ ಆ ಥರ ಬರಲ್ಲ, ಶೇಪ್ ಬೇರೆ ಥರ ಬರುತ್ತೆ. ಓಕೆನಾ? ಆ ಥರ ನೀವೆಲ್ಲ ಟ್ರೈ ಮಾಡಿ. ಮತ್ತು ಈ ಥರ ಡಿಸೈನ್ಸ್ನೆಲ್ಲ ಟ್ರೈ ಮಾಡಿ ನೀವು ಕಸ್ಟಮರ್ಸ್ಗೆ ಮಾಡಿಕೊಡಿ, ಇಷ್ಟಪಡ್ತಾರೆ ಕಸ್ಟಮರ್ಸ್ ಕೂಡ. ಇದನ್ನು ಬಂದುಬಿಟ್ಟು ಏನಪ್ಪ ಅಂತಂದರೆ ಈ ಡಿಸೈನು ಇದು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಡಿಸೈನ್ ಅಂತ ಇದು. ಅವರು ಈ ಡಿಸೈನ್ನ ಸೆಲೆಕ್ಟ್ ಮಾಡಿ ಕಳಿಸ್ಕೊಟ್ಟಿದ್ರು ನನಗೆ. ನಾನು ಹೇಳಿದ್ದೆ ಅನ್ಸುತ್ತೆ, ಇದು ಏನಪ್ಪ ಅಂದರೆ ಇದು ಬೇರೆ ಟೈಲರು ನನಗೆ ಕೊಟ್ಟಿದ್ದು ಡಿಸೈನ್ ಇದು, ಅವರು ಅವ್ರ ಕಡೆಯಿಂದ ನನಗೆ ಕಸ್ಟಮರ್ ಇದು. ಅದಕ್ಕೆ ಇದು ಸ್ಟಿಚ್ ಮಾಡಿಲ್ಲ ನಾನು ಬ್ಲೌಸು, ಬರೀ ನನಗೆ ವರ್ಕ್ ಅಷ್ಟೇ ಕೊಟ್ಟಿರೋದು ಇದು. ಇನ್ನು ಇದೊಂದು ಬ್ಲೌಸು ಮತ್ತು ಇನ್ನೊಂದು ಬ್ಲೌಸ್ ಕೊಟ್ಟಿದ್ರು ಅವರು, ಅದು ತುಂಬ ಸಿಂಪಲ್ ವರ್ಕ್ ಇತ್ತು. ಹಾಗಾಗಿ ನಾನು ಈ ಡಿಸೈನ್ ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ್. ಅವರೇ ಡಿಸೈನ್ನ ಸೆಲೆಕ್ಟ್ ಮಾಡಿದರು, ಕಂಪ್ಯೂಟರ್ ಡಿಸೈನ್ ಇದೇ ಇರಲಿ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಈ ಡಿಸೈನ್ನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು. ಅವ್ರು ತುಂಬಾ ಇಷ್ಟಪಟ್ಟರು, ಡಿಸೈನ್ ತುಂಬ ಚೆನ್ನಾಗಿದೆ ಅಂತ. ಮತ್ತು ಇನ್ನೊಂದು ನಾನು ಹೇಳಿದ್ದೆ ಅಲ್ವಾ, ಕನಕಪುರದ ಹತ್ರ ಆರುವಳ್ಳಿ ಅವ್ರದ್ದು ಬ್ಲೌಸೆಲ್ಲ ರೆಡಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ ಡಿಸೈನ್ಸು ಅಂತ ಅಂದ್ಬಿಟ್ಟು. ಅದು ಅಷ್ಟೇ, ಅವ್ರು ಆಲ್ರೆಡಿ ಸ್ಟಿಚ್ಚು ಸ್ಟಿಚ್ ಆಗಿರೋಂಥ ಬ್ಲೌಸು ನನ್ನದು ವಿ ತೊಗೊಂಡೋದ್ರು ಅವ್ರು ಮೊನ್ನೆ. ತುಂಬ ಇಷ್ಟಪಟ್ಟರು ಅವರು, ಚೆನ್ನಾಗಿ ಬಂದಿದೆ ವರ್ಕು ಅಂತ ಅಂದ್ಬಿಟ್ಟು ಇಷ್ಟಪಟ್ಟರು. ನಾನು ಅದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಬಂದಿದೆ ವರ್ಕು ಅಂತ ಅಂದ್ಬಿಟ್ಟು. ಆ ವಿಡಿಯೋ ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ನೋಡಿ ನೀವೆಲ್ಲ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ಮತ್ತು ಯಾರಾದರೂ ವರ್ಕ್ ಹಾಕಿಸ್ಕೊಳ್ಳೋರಿದ್ದರೆ, ಸ್ಟಿಚಸ್ ಮಾಡಿಸ್ಕೊಳ್ಳೋವಂಥವ್ರಿದ್ದರೆ, ಈ ನಂಬರ್ ಬಂದುಬಿಟ್ಟು ನನ್ನ ಮೊಬೈಲಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ. ಅದೇ ನಂಬರ್ಗೆ ನೀವು ವಾಟ್ಸಪ್ ಆದರೂ ಮಾಡಿ, ಇಲ್ಲಾಂದರೆ ಕಾಲಾದರೂ ಮಾತಾಡಿ ತಿಳ್ಕೊಬೋದು, ಕಾಲ್ ಮಾಡಿ ಆದರೂ ಮಾತಾಡ್ಬೋದು. ನೋಡಿ, ಈಗ ನಾನು ಮತ್ತೆ ಸ್ಕೈ ಬ್ಲೂ ಕಲರಲ್ಲಿ ನಾನು ಲೀಫ್ನ ಹಾಕ್ಕೋತಾ ಇದ್ದೀನಿ. ಆದಷ್ಟು ನಾವು ಈ ಥರ ಸೈಡ್ಸಲ್ಲಿ ಹಾಕೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಒಟ್ಟಿನಲ್ಲಿ ನಮಗೇನಪ್ಪ ಅಂದರೆ ಯಾವುದೇ ಡಿಸೈನ್ ಮಾಡ್ತಿದ್ರು ಕಾಂಟ್ರಾಸ್ಟ್ ಕಲರ್ ಇರಬೇಕು ಸ್ವಲ್ಪ ಸ್ವಲ್ಪ, ಆಗ ಚೆನ್ನಾಗಿ ಬರುತ್ತೆ ಡಿಸೈನ್ಸು, ಓಕೆನಾ? ನೋಡಿ, ಯಾರಿಗೆಲ್ಲ ಈ ಡಿಸೈನ್ ಇಷ್ಟ ಆಯಿತು ಅವರೆಲ್ಲ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ತುಂಬ ಡ್ರೆಸ್ಸಸ್ ಎಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಿ, ಅದ್ರದ್ದು ಎಲ್ಲ ತೋರಿಸ್ತೀನಿ ನಾನು, ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಡ್ರೆಸ್ಗಳನ್ನೆಲ್ಲ ಸ್ಟಿಚ್ ಮಾಡ್ತಾ ಇರೋದು. ಕೆಲವೊಂದು ಅಂಬ್ರೆಲಾ ಡ್ರೆಸ್ಗಳಿದ್ದಾವೆ, ಕೆಲವೊಂದು ಸೈಡ್ ಕಟ್ ಓಪನ್ ಇರೋ ಡ್ರೆಸ್ ಇದೆ. ತುಂಬ ಚೆನ್ನಾಗಿ ಬಂದಿದ್ದಾವೆ ಡ್ರೆಸ್ಸಸ್ ಎಲ್ಲ. ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ ವೀಡಿಯೋನ, ಓಕೆನಾ? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? Thank you for watching. Bye friends.